ನನ್ ಜಾಸ್ತಿ ಮಾತಾಡೋಲ್ಲ ನನ್ನ ಮೂವಿ ನೀವೆಲ್ಲರೂ ಟ್ರೇಲರ್ ನೋಡಿದಿರಾ ನಾನು ಒಂದು ಮೂವಿ ಒಪ್ಕೊಂಡಾದ್ಮೇಲೆ ಅದು ನನ್ನ ಎಲ್ಲರೂ ನಮ್ಮ ಫ್ಯಾಮಿಲಿ ತರ ಆಗ್ಬಿಡ್ತೀವಿ ಸೊ ಏನೋ ಒಂದು ಇಮೋಷನಲ್ ಕನೆಕ್ಟ್ ಆಗಿಬಿಡುತ್ತೆ ಸೊ ನಾವು ಇಮೋಷನಲ್ ಆಗಿಬಿಡ್ತೀವಿ ಸೊ ನೀವೇ ಹೇಳ್ಬೇಕು ಮೂವಿ ಹೇಗಿದೆ ಟ್ರೇಲರ್ ಹೇಗಿದೆ ನೀವು ಸಪೋರ್ಟ್ ಮಾಡಬೇಕು ಈ ಮೂವಿ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ನಮ್ಮ ಪರಮೇಶ್ ಅವರು ನನಗೆ ಆಲ್ಮೋಸ್ಟ್ ತ್ರೀ ಅವರ್ಸ್ ಡೀಟೇಲ್ಡ್ ನರೇಷನ್ ಕೊಟ್ಟರು ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಅಷ್ಟು ಡೀಟೇಲ್ಡ್ ಆಗಿ ನನಗೆ ನರೇಷನ್ ಕೊಟ್ಟಿದ್ದಾರೆ ಐ ತಿಂಕ್ ಇಷ್ಟು ಐವತ್ತು ಮೂವೀಸ್ ಮಾಡಿದ್ದೀನಿ ನನಗೆ ತುಂಬಾ ತುಂಬಾನೇ ಖುಷಿ ಆಯಿತು ಬಿಕಾಸ್ ಅವ್ರು ಡೀಟೇಲ್ ಆಗಿ ಬರೀ ನಂದು ಪಾತ್ರ ಅಲ್ಲ ನಾನು ಹೆಂಗೆ ಕಾಣಿಸ್ಕೋಬೇಕು ನನ್ನ ಡವಿಂಗ್ ಹೇರ್ ಹೇಗಿರಬೇಕು ನನ್ನ ಹೇರ್ ಕಲರ್ ಯಾವ ತರ ಆಗ್ಬೋದು ಅಷ್ಟು ಡೀಟೇಲ್ ಆಗಿ ಅವರು ಒಂದು ಅವ್ರದ್ದು ಒಂದು ಕನಸು ಈ ಪಾತ್ರದ್ದು ಒಂದು ನನಗೆ ಹೇಳಿದಾಗ ನನಗೆ ಖಂಡಿತ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಈ ಮೂವಿಯಿಂದ ಅನ್ನಿಸ್ತು ಅಫ್ಕೋರ್ಸ್ ನಾನು ಕಮರ ಟೂ ಬಗ್ಗೆ ಕೇಳಿದೆ ಕಮರಾ ಟು ಚೆಕ್ ಪೋಸ್ಟ್ ಬಗ್ಗೆ ಕೇಳಿದೆ ನಾನು ನೋಡಿರಲಿಲ್ಲ ಸೊ ಅದು ಕೂಡ ಒಂದು ಕಾನ್ಫಿಡೆನ್ಸ್ ಇತ್ತು ಬಟ್ ಫೈನಲ್ ಔಟ್ಪುಟ್ ನೋಡಿ ತುಂಬ ಖುಷಿಯಾಗಿದೆ ವಾಸ್ ಅ ಪ್ಲೆಜರ್ ಟು ವರ್ಕ್ ವಿತ್ ರಜನಿ ಆ್ಯಂಡ್ ಸ್ವಾಮಿ ವಿ ಆರ್ ಲೌಡ್ ಆಫ್ ಫನ್ ಶೂಟಿಂಗ್ನಲ್ಲಿ ಅಫ್ಕೋರ್ಸ್ ಅಶ್ವತಾ ಐ ಟು ಟಾಕ್ ಅಬೌಟ್ ಶ್ವತಾ ನನ್ನ ಕಾಸ್ಟ್ಯೂಮ್ಸ್ ಮಾಡಿರೋದು ಆ್ಯಂಡ್ ನಾನು ಹೇಗೆ ಕಾಣಿಸ್ಕೊಳ್ತೀನಿ ಸ್ಕ್ರೀನ್ ಮೇಲೆ ಎಲ್ಲರೂ ಇಷ್ಟಪಟ್ಟಿದ್ದೀರಾ ಇಟ್ ದ ಕ್ರೆಡಿಟ್ ಗೋಸ್ ಟು ನಮ್ಮ ಡಿರೆಕ್ಟರ್ ಆ್ಯಂಡ್ ಅಫ್ಕೋರ್ಸ್ ಪ್ರಜ್ವಲ್ ನಮ್ಮ ಸಿನಿಮಾಟೋಗ್ರಾಫರ್ ಈಸ್ ಆನ್ ಎಕ್ಸಲೆಂಟ್ ಜಾಬ್ ఎలా సేరీ ఐ థింక్ వన్ టీమ్ వర్క్ ಚೆನ್ನಾಗಿ ಚೆನ್ನಾಗಾಗತ್ತೆ ಸೊ ಔಟ್ಪುಟ್ ಇಡೀ ಆಗುತ್ತೆ ತುಂಬಾ ಚೆನ್ನಾಗಿತ್ತು ಎಲ್ಲ ಕೋ ಆಕ್ಟರ್ಸ್ ಒಂದು ಔಟ್ಪುಟ್ ಬಂದಿದೆ ಅಂಡ್ ಐ ತಿಂಕ್ ಖಂಡಿತ ಒಂದು ಡಿಫ್ರೆಂಟ್ ಲುಕ್ ಇನ್ ಫೀಲ್ ಇದೆ ನಾಟ್ ಅಕ್ಸೆಪ್ಟ್ ಮೂವಿ ಅಬೌಟ್ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಅಂತ ಅಂಡರ್ಲೈನ್ ಮಾಡಿ ಹೇಳ್ತಿದ್ದಾರೆ ನಮ್ಮ ಡೈರೆಕ್ಟರ್ಸ್ ವಿಟ್ಸ್ ಒಂದು ಹೊಸ ಅಂಡ್ ಒಳ್ಳೆ ಪ್ರಯತ್ನ ನೀವೆಲ್ಲರೂ ಸಪೋರ್ಟ್ ಮಾಡಿ ಟೆಕ್ನಿಕಲಿ ತುಂಬಾ ಟೈಮ್ ತಗೊಂಡು ತುಂಬಾ ಖರ್ಚು ಮಾಡಿ ನಮ್ಮ ಪ್ರೊಡ್ಯೂಸರ್ಸ್ ಪವನ್ ಗೌಡ ಅವರೆಲ್ಲ ಸಪೋರ್ಟ್ ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ಆ ರಿಚ್ ಔಟ್ಪುಟ್ಗೆ ನಾವೆಲ್ಲ ಎಸ್ಪೆಷಲಿ ಐ ಥಿಂಕ್ ಕ್ಲೈಮ್ಯಾಕ್ಸ್ ಇಸ್ ಔಟ್ಸ್ಟ್ಯಾಂಡಿಂಗ್ ನಾನು ಇದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಟು ತ್ರೀ ಹಾರರ್ ಮೂವೀಸ್ ಮಾಡಿದ್ದೀನಿ ಬಟ್ ಐ ಥಿಂಕ್ ಇನ್ ದಿಸ್ ಮೂವಿ ದ ಕ್ಲೈಮ್ಯಾಕ್ಸ್ ಇಸ್ ಸಮಥಿಂಗ್ ಎಲ್ಸ್ ನೀವೆಲ್ಲರೂ ನೋಡಿ ಹೇಳ್ಬೇಕು ಇದುವರೆಗೂ ನನ್ನ ಎಲ್ಲ ಇನಿಷಿಯೇಟಿವ್ಸ್ ನ ಪ್ರಯತ್ನಗಳು ನೀವು ಸಪೋರ್ಟ್ ಮಾಡಿದರೆ ಇದು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಥ್ಯಾಂಕ್ ಯು ಎವ್ರಿ ಒನ್ ಫಾರ್ ಯುವರ್ ಕೈಂಡ್ ವರ್ಡ್ಸ್ ಮೀ ನಮಸ್ಕಾರ ಸ್ವಾದಿಷ್ಟತೆಯ ಸ್ವಾದ ತಾಜಾತನದ ಆಹ್ಲಾದ ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃತ್ತಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ ಶ್ರೀ ವೈದಿಕ್ ಮಿಲೆಟ್ ಹೆಲ್ತ್ ಮಿಕ್ಸ್ ಇದು ಸಿರಿಧಾನ್ಯಗಳ ಸಂಪತ್ತು